ನೋಡಿ, ಬೆಟ್ಟದ ಮೇಲೆ ಬಂದಿಲ್ಲ, ಎಕ್ಸ್ಪ್ರೆಸ್ ಹೈವೇಗೆ ಬಂದುಬಿಟ್ಟು ನೂಡಲ್ಸ್ ಇರೋದು. 50 ರೂಪಾಯಿ ನೂಡಲ್ಸ್ಗೆ. ಬಟ್ 50 ರೂಪಾಯಿ ನೂಡಲ್ಸ್ಗಾದ್ರೂ ಇದೊಂದು ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ ಬೊಂಬಾಟಿ. ನೋಡಿ, ಸಾಕಾದಾಗಿದೆ ಅಲ್ಲ. ವಾವ್, ಅದು ಓ ಯಾವುದು 5 ಸ್ಟಾರ್ ಹೋಟ್ಲಿಗಿಂತ ಕಡಿಮೆ ಇಲ್ಲ, ಆ ಥರದಂಥ ಒಂದು ಎಕ್ಸ್ಪೀರಿಯನ್ಸು ಈ ಒಂದು ಎಕ್ಸ್ಪ್ರೆಸ್ ಹೈವೇನಲ್ಲಿ ಇದು.
ಈಚೆ ನೋಡಲ್ಲ.
ಓ, ಫ್ಯಾನ್ಸ್ ಇದ್ದಾರೆ ಇಲ್ಲಿ, ಫೋಟೋಸ್.
ಕೈ
ಚೆನ್ನಾಗಿದೆ.
ಅದು ನಂದಿತ್ತು.
ಅಕ್ಕಿ ಮೇಲೆ ಅವ್ರ ಹೆಸರು ಬರ್ದಿರುತ್ತಂತೆ ತಿನ್ನೋರುಣ. ಈಗ ನೂಡಲ್ಸ್ ಮೇಲೆ ಬಂದಿದೆ ನನ್ನ ಹೆಸರು ಇದು. ನೀವು ಇದೇ ಥರ ಎಕ್ಸ್ಪೀರಿಯನ್ಸ್ ಮಾಡಿದರೆ ಶೇರ್ ಮಾಡಿ.
ಕೈ ಕೆಳಗೆ ಮಾಡು.
ಮುಳ್ಳಯ್ಯನಗಿರಿಗೆ ಹೋದಾಗ, ಕೆಮ್ಮಣ್ಣುಗುಂಡಿ ಹೋದಾಗ, ಮತ್ತು ಮಡಿಕೇರಿ ಹತ್ರ ಒಂದಿದೆ, ಮುಗಿಲ್ಪೇಟೆ, ಮಾಂದಲ್ಪಟ್ಟಿ. ಅದು ಗಾಳಿಪಟ ಫಿಲಮ್ ಆದಮೇಲೆ ಮಾಂದಲ್ಪಟ್ಟಿ ಅಂತ, ಸಾರಿ ಮುಗಿಲ್ಪೇಟೆ ಆಯಿತು, ಮಾಂದಲ್ಪಟ್ಟಿ. ಅಲ್ಲಿ ಕೂಡ ಇದೇ ಥರ ಒಂದು ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿರುತ್ತೆ. ಅಲ್ಲೂ ಒಂದು Maggie ಸಿಗುತ್ತೆ, ಸೂಪರ್. ನೀವು ಹಂಗೆ ಕಮೆಂಟ್ ಮಾಡಿ. ಆ್ಯಂಡ್ ಕೊಡಚಾದ್ರಿಗೆ ಹೋಗ್ಬೇಕಾದ್ರೆ I think ಅಲ್ಲಿ Maggie ಇಲ್ಲ, ಬಟ್ ಬೇರೆ ಏನೋ ತಿಂದಿದ್ವಿ. ಜೀಪೆ ಹೋಗುತ್ತಲ್ಲ, ಅದು ಸೂಪರ್ ಆದಂಥ ಎಕ್ಸ್ಪೀರಿಯನ್ಸ್ ಅದು. ಒಳ್ಳೆ ಮಜಾ ಇದೆ ಆ್ಯಕ್ಚುಲಿ. ಮಳೆ ಬೇರೆ ಬಂದು ನಿಂತಿದೆ, ಮಳೆ ಬರುತ್ತೆ ಹೋಗುತ್ತೆ. ಇಲ್ಲಿ ಸಿಗುತ್ತೆ 50 ರೂಪಾಯಿ Maggie.
ಹಚ್ಚು ಹಚ್ಚು.
ಸೊ ಮುಂಬೈಯಿಂದ ಭೀಮಾಶಂಕರ್ ಹೋಗುವಂತಹ ಒಂದು ನಡು ರಸ್ತೆನಲ್ಲಿ ಈ ರೀತಿಯಾಗಿ ಕಾಣಿಸುತ್ತೆ. ಅದು ಒಂದು ಪುಣೆ Highway, ಅದು ಬೆಂಗಳೂರು ಪುಣೆ Highway. ಟೂ ವೀಲರ್ಗೆ ಆ ಜಾಗದಲ್ಲಿ ಬಿಡಲ್ಲ. ಸೊ ಹೀಗೆ ನೋಡಿದ್ರೆ ಇದು ಖಂಡಾಲ ಘಾಟಲ್ಲಿ ಇದ್ದೀವಿ ಆ್ಯಕ್ಚುಲಿ. ಇಲ್ಲೇನು ಫೇಮಸ್ ಅಂತಂದರೆ, ಫೇಮಸ್ ಏನಿಲ್ಲ, ಇಲ್ಲಿ Maggie, ಆಮೇಲೆ ಅಲ್ಜೋಳ, ಸೀಬೆಕಾಯಿ, ಸೀಬೆಹಣ್ಣೆಲ್ಲ ಮಾರ್ತಾರೆ. ಇದು ಒಂದು ವ್ಯೂನ ಆ್ಯಂಗಲ್ ಆದರೆ ಮತ್ತೊಂದಿದೆ. ತಪ್ಪು ಆ್ಯಕ್ಚುಲಿ ಈ ಥರ ಗಾಡಿ ನಿಲ್ಸೋದು ಇಲ್ಲಿ. ಬಂದೆ ಬಂದೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಹುಷಾರಾಗಿರ್ಬೇಕಷ್ಟೇ. ನೋಡಿ ಹೇಗೆ ಈ ಕಡೆ ನೋಡಿದ್ರೆ ಅದೇ ಅಲ್ಲಿಂದ ಗಾಡಿ ಬರ್ತಲ್ಲ, ಇಲ್ಲಿಂದ ಪಾಸ್ ಆಗುತ್ತೆ. ಸೊ ಭೀಮಾಶಂಕರ್ಗೆ ಹೋಗ್ಬೇಕಂದ್ರೆ 190 ಕಿಲೋಮೀಟರ್ ಹೋಗ್ಬೇಕು. ಟೋಟಲ್ 5 ಗಂಟೆಗಳ ಜರ್ನಿ ಶುರುವಾಗಿದೆ. ಈಗ ಬರೀ ಬಿಲ್ಡಿಂಗ್ಗಳಿದೆ, ಬರೀ ಅಪಾರ್ಟ್ಮೆಂಟ್ ಕಲ್ಚರ್ ಸಿಕ್ಕಾಪಟ್ಟೆ ಇದೆ. ಕಂಪ್ಲೀಟ್ ಮುಂಬೈನೇ ಹಂಗಿದೆ. ಸಣ್ಣ ಬ್ರೇಕ್ ಬೇಕಾದ್ಮೇಲೆ ಮತ್ತೆ ನಾ ಜರ್ನಿನ ಮುಂದುವರಿಸಿ ಭೀಮಾಶಂಕರ್ ರೀಚ್ ಆಗ್ತೀವಿ. Thank you, ಸಿಗೋಣ ಮತ್ತೆ, ಬಾಯ್.